ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು Nimma Anupama. ಇವತ್ತಿನ ವ್ಲೋಗಲ್ಲಿ ನಾನು ನಿಮ್ಮನ್ನು ಒಂದು ಮೇಳಕ್ಕೆ ಕರೆದುಕೊಂಡು ಹೋಗ್ತಾ ಇದ್ದೇನೆ. ಇದು Krishi Mela. ನೋಡ್ಬೋದು ನೀವು ಎಷ್ಟು ಜನ ಇದ್ದಾರೆ. ಇದು ನಡೆದದ್ದು ತೊಕ್ಕೊಟ್ಟಿನ ಗಟ್ಟಿ ಸಮಾಜ ಭವನದಲ್ಲಿ, ಅಂದರೆ ಅದರ ಆವರಣದಲ್ಲಿ ಮತ್ತು ಎರಡು ಫ್ಲೋರಲ್ಲಿತ್ತು. ಹೋಗುವಾಗಲೇ ನೋಡಿ ನಮಗೆ ಇಲ್ಲಿ ಕಬ್ಬಿಣದ ಸಾಮಾನುಗಳನ್ನು ಮಾರ್ತಾಯಿದ್ರು, ಕತ್ತಿ, ಚೂರಿ ಈ ಥರ. ಹಾಗೆ ದೋಸೆ ಮಾಡುವ ಕಾವಲಿ ಕೂಡ ಇತ್ತು. ನಂತರ ಚಂದ ಚಂದದ ಹೂವುಗಳು ನಮ್ಮನ್ನು ಸ್ವಾಗತಿಸ್ತಾ ಇದ್ವು. ನೇತ್ರಾವತಿ ನರ್ಸರಿಯವರು ಕೂಡ ಅಲ್ಲಿದ್ದರು. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿತ್ತಂದರೆ ತುಂಬ ಹೂವಾಗಿತ್ತು. ಎಲ್ಲ ಬಗೆಯ ಹೂವಿನ ಗಿಡಗಳು, ಹಣ್ಣಿನ ಗಿಡಗಳು ಎಲ್ಲವನ್ನ ಇಲ್ಲಿ ಮಾರಾಟ ಮಾಡ್ತಾಯಿದ್ರು. ಅಷ್ಟೇ ಜನ ಕೂಡ ಇದ್ದರು. ನಿಜವಾಗಿ ಹೇಳಬೇಕಂದ್ರೆ ಅಲ್ಲೇ ಇದ್ದರು ಅಷ್ಟು ಜನ. ಹಾಗೆ ಹಲಸಿನ ಹಣ್ಣಿನ ಗಿಡ, ಒಂದು ವರ್ಷದಲ್ಲಿ ಫಲ ಕೊಡುವಂಥ ಹಲಸಿನ ಹಣ್ಣು, ಬೇರೆ ಬೇರೆ ಬಗೆಯ ಹಣ್ಣಿನ ಗಿಡಗಳು ಕೂಡ ಇದ್ವು ಇಲ್ಲಿ. ಎಲ್ಲವನ್ನ ನೋಡ್ತಾ ಇದ್ದೆ ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ ಹೂ. ಹಾಗೆ ರೇಟ್ ಕೂಡ ರೀಸನೇಬಲ್ ಆಗಿತ್ತು. ತುಂಬ ಮಂದಿ ಕೊಂಡೋಗ್ತಾಯಿದ್ರು ಗಿಡಗಳನ್ನು, ಹೆಚ್ಚಾಗಿ ಮಹಿಳೆಯರೇ ಗಿಡವನ್ನು ಕೊಂಡೋಗ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆ ಮುಂದೆ ಹೋಗುವಾಗ ಗ್ರೋ ಬ್ಯಾಗ್ ಇತ್ತು, ತುಂಬ ಒಳ್ಳೆಯದಿತ್ತು. ಹಾಗೆ ಗೊಬ್ಬರಗಳು, ಕೋಕೋಪೀಟ ಎಲ್ಲವೂ ಮಾರಾಟ ಮಾಡ್ತಿದ್ರು. ಅಷ್ಟೊಂದು ಜನ ಇರಲಿಲ್ಲ, ಅಂದರೆ ನಾನು ತುಂಬ ಬೇಗ ಹೋಗಿದ್ದೆ ಅಂತ ಏನೋ ಅನಿಸಿತು. ಇದೊಂದು ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು, ನೀವು ಅವರ ಬಾಯಲ್ಲಿ ಕೇಳಿ.
ಬೀಜ ಹಾಕಿ ಒಂದು ಆರು ಏಳು ದಿನ ಆಗುವಾಗ ಕಟ್ ಮಾಡಿ ತಿನ್ನುವಂಥದ್ದು, ಅಂದರೆ ಸಲಾಡ್ ರೂಪದಲ್ಲಿ ತಿನ್ನುವಂಥದ್ದು. ಅದರಲ್ಲಿ ಪೋಷಕಾಂಶಗಳು ನಾವೇ ಸಾಧಾರಣವಾಗಿ ಸೊಪ್ಪು ತಿಂತೇವೆ ನಾವು, ಅದಕ್ಕಿಂತ ಇಪ್ಪತ್ತರಿಂದ ನಲವತ್ತು ಪಟ್ಟು ತನಕ ಪೋಷಕಾಂಶಗಳು ಜಾಸ್ತಿ ಸಿಗುತ್ತೆ ನಮ್ಮ ಆರೋಗ್ಯ.
ನೋಡಿದ್ರಲ್ಲ ಮೈಕ್ರೋಗ್ರೀನ್ಸ್ ಅಂತ, ತುಂಬ ಚೆನ್ನಾಗಿತ್ತು. ಒಂದು ಪ್ಯಾಕಲ್ಲಿ ಒಂದು ಟ್ರೇ, ಹಾಗೆ ಮೂರು ಸರಿ ಬೀಜಗಳನ್ನು ಹಾಕುವಷ್ಟು ಬೀಜಗಳನ್ನು ಕೊಡ್ತಾಯಿದ್ರು. ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಮುಂದೆ ಹೋದಾಗ ಗಡ್ಡೆಗಳು, ಗಿಡಗಳನ್ನು ಮಾರಾಟ ಮಾಡ್ತಿದ್ರು. ಇದು ಒಂದು ರೀತಿಯಲ್ಲಿ ಅವರಿಗೆ ಒಳ್ಳೆಯ ಸ್ಟೇಜ್ ಅಂತ ಅನಿಸಿತು. ಹಾಗೆ ಮುಂದಕ್ಕೆ ಹೋಗುವಾಗ ನೋಡಿ ಗುಡಿ ಕೈಗಾರಿಕೆ ಕೂಡ ಇತ್ತು. ಹಾಗೆ ಜ್ಯೂಸ್ಗಳು ಮಾರಾಟ ಮಾಡ್ತಿದ್ರು. ನೀವು ಎಲ್ಲವನ್ನ ನೋಡ್ತಾ ಹೋಗಿ, ನಾನಿಲ್ಲಿ ಏನನ್ನು ಹೇಳಬೇಕಂತ ಗೊತ್ತಾಗ್ತಾ ಇಲ್ಲ. ಕೃಷಿ ಉತ್ಸವ ಕುಡ್ಲ ಪ್ರತಿಷ್ಠಾನದ ನೇತೃತ್ವದಲ್ಲಿ ನಡೆದಂತಹ ಮೇಳ ಇದು. ಹಾಗೆ ಇವರಲ್ಲಿ ಅಪ್ಪೆ ಮಿಡಿಯ ಚಟ್ನಿ ಕೂಡ ಇತ್ತು, ಅದರ ಟೇಸ್ಟ್ ಕೂಡ ಕೊಟ್ಟರು, ಚೆನ್ನಾಗಿತ್ತು. ನೋಡಿ ನೀರಲ್ಲಿ ಹಾಕಿದ ಉಪ್ಪು, ಮಾವಿನಕಾಯಿ, ಉಪ್ಪಿನಲ್ಲಿ ಹಾಕಿದಂಥ ಸೋಳೆ ಎಲ್ಲನೂ ಇತ್ತು. ಮುಂದಕ್ಕೆ ಹೋದಾಗ ಜ್ಯೂಸ್ಗಳು, ಹಾಗೆ ಬಗೆ ಬಗೆಯ ಸ್ಟಾಲ್ಸ್ ಇತ್ತು. ಇದಂತೂ ತುಂಬ ಚೆನ್ನಾಗಿತ್ತು. ಸ್ವದೇಶಿ ಖಾದಿ ಮೇಳ. ಇಲ್ಲಿ ತುಂಬ ಚೆನ್ನಾಗಿರುವಂಥ ಬಟ್ಟೆಗಳು ಕೂಡ ಇದ್ವು. ತಿಂಡಿಗಳನ್ನು ಕೂಡ ಇಲ್ಲಿ ಮಾರಾಟ ಮಾಡ್ತಾಯಿದ್ರು. ಹಾಗೆ ಚಾಪರ್, ಏನು ಬೇಕು ಏನು ಬೇಡ ಅಂತ ನೋಡಲಿಕ್ಕಿಲ್ಲ, ಎಲ್ಲವನ್ನು ನೋಡ್ತಾ ಹೋದದ್ದು. ಕ್ರೀಮ್ಸ್ ಇದೆಲ್ಲ. ಇದು ನೋಡಿ, ಇದು ತುಂಬ ಚೆನ್ನಾಗಿತ್ತು. ಕೈಮಗ್ಗದ ಸಾರಿ, ಅದನ್ನು ಅವರು ಬಿಡಿಸಿ ತೋರಿಸ್ತಾ ಇದ್ರು. ತುಂಬ ಚೆನ್ನಾಗಿತ್ತು ಸಾರಿ. ಹಾಗೆ ಕುರ್ತಾ ಟಾಪ್ಸ್ ಕೂಡ ಇತ್ತು.
ನೀವು ಕೂಡ ಒಮ್ಮೆ ಇಂತಹ ಮೇಳಗಳೆಲ್ಲ ಬಂದರೆ ಒಮ್ಮೆ ಭೇಟಿ ಕೊಡಿ. ಏನಿಲ್ಲ ಅಂದರೂ ಅವರಿಗೆ ಪ್ರೋತ್ಸಾಹ ಮಾಡಿದ ರೀತಿಯಲ್ಲಿ ಆಗಿರ್ತದೆ ನೋಡಿ, ಅದಕ್ಕಾಗಿ ಹೇಳ್ತಾ ಇದ್ದೇನೆ. ಯಾರಾದರೂ ಹೇಳಿದರೆ ಒಮ್ಮೆ ಹೋಗಿ. ಹಾಗೆ ಇದು ಒನ್ ಗ್ರಾಮ್ ಗೋಲ್ಡ್. ಹಾಗೆ ಇದೆಲ್ಲ ಇದಂತೂ ಇಂಟ್ರೆಸ್ಟಿಂಗ್, ಎಕ್ಕದ ಎಣ್ಣೆ ಅಂದರೆ ನೋವಿಗೆಲ್ಲ ಹಾಕಲಿಕ್ಕೆ ಆಗ್ತದಂತ ಹೇಳಿದರು. ನಾನಂತೂ ಎಲ್ಲ ತೋರಿಸ್ತಾ ಹೋಗ್ತಾ ಇದ್ದೇನೆ ನಿಮಗೆ. ಆರ್ ಆರ್ ಪೌಡರ್, ಹಾಗೆ ಇದು ಮ್ಯಾಜಿಕ್ ಬುಕ್ ಅಂತೆ, ಮಕ್ಕಳೆಲ್ಲ ಇಲ್ಲೇ ಇದ್ದರು. ಸ್ವದೇಶಿ ಖಾದಿ ವಸ್ತ್ರ ಭಂಡಾರದ ಸ್ಟಾಲ್ಸ್ ತುಂಬ ಇತ್ತು. ತುಂಬ ಮಳಿಗೆಗಳು ಇದ್ವು ಇಲ್ಲಿ. ಬೋರ್ಡಲ್ಲಿ ಹಾಕಿದ್ರು ಜೇನು ಸಾಕಣೆ ಉಂಟು, ಹಾಗೆ ಟೆರೆಸ್ ಗಾರ್ಡನಿಂಗ್ ಪ್ರಾತ್ಯಕ್ಷತೆ ತೋರಿಸ್ತಾರಂತ, ಆದರೆ ಅದೆಲ್ಲ ಕಾಣಲಿಲ್ಲ ನನಗೆ. ಇದಂತೂ ತುಂಬ ಇಂಟ್ರೆಸ್ಟಿಂಗ್ ನೋಡಿ, ತಾಳೆ ಹಣ್ಣಿಂದ ಬೆಲ್ಲ ಮಾಡೋದು ಅವರ ಬಾಯಿಂದನೇ ನೀವು ಕೇಳಿ ಏನು ಹೇಳ್ತಾರೆ ಅಂತ.
ಪಾಲಕಡ್ ಮಲ್ಪುನ ಬೆಲ್ಲ ಉಂದು ತಾರಿ ಬೆಲ್ಲ ತಾರಿ ಬೆಲ್ಲ ತಾರಿ ಬೆಲ್ಲಗ್ ಅಶ್ವಗಂಧ, ತುಳಸಿ, ತಿಮರೆ, ಒರ್ಂಬ ನಮೂನಿ ಉಂದು ಮಾತ ಜೀರಿಗೆ ಅವು ಮಾತ ಮಿಕ್ಸ್ ಮಲ್ಪುವೆರ್. ಮಿಕ್ಸ್ ಮಲ್ತುದು ಮಲ್ಪುನ. ಉಂದೈಟ್ ಏನ ಬೆನಿಫಿಟ್ ಪಂಡ ನಮಗ್ ಆರೋಗ್ಯಕ್ಕೆ ಎಡ್ಡೆ. ಪಂಡ ಉಂದು ಬಾಯಿಟ್ ಸ್ಮೆಲ್ ಬರ್ಪುಜಿ, ಬೊಕ ಬಾಯಿಟ್ ಗುಳ್ಳೆ ಮಿನಿ ಬತ್ತುಂಡ, ಬಾಡಿ ಹೀಟ್ ಆತುಂಡ ತಂಪು ಮಲ್ಪುಂಡು. ಬೊಕ ಶೀತ, ಕೆಮ್ಮ, ಕಫ ಡಾಕ್ಟರ್ಡ ಪೋವೊಡು ಪಂದಿಜ್ಜಿ. ಆಯ ಉಂದು ಕಷಾಯ ಕಾಫಿ ಮಲ್ತ್ ಪಂಡ ಇಮಿಡಿಯೇಟ್ ಕ್ಯೂರ್ ಆಪುಂಡು, ದಾಲ ತೊಂದರೆ ಇಜ್ಜಿ. ಬೊಕ ಐತವೇ ಎಂಕ್ ಬೆಲ್ಲ ಉಂದು ಉಂದು ಮಸಾಲೆ ಇಜ್ಜಿ, ಮಸಾಲೆ ಇಜ್ಜಂದೆ ಬೆಲ್ಲ ಬಾರಿ ಎಡ್ಡೆ ಪ್ರಾಡಕ್ಟ್ ಉಂದು.
ಹ್ಮ್ ಹಾ, ಖಾಲಿ.
ಹೈಯೆಸ್ಟ್ ಮೂವಿಂಗ್ ಉಂಡು. ಎಂಕ್ಲು ಒಲ್ಲೊಲ್ಲ ಕೊನೊಪ, ಒಲ್ಲೊಲ್ಲ ಮಲ್ಪ ಎಂಕ್ಲು ಬಾರಿ ಎಡ್ಡೆ ಉಂಡು. ಬೊಕ ಇಸೆ ಪೂರ ಆಲ್ ಓವರ್ ಇಂಡಿಯಾ ಸಪ್ಲೈ ಆವೊಂದುಂಡು. ಐಕ್ ಪುದರ್ಲ ಉಂಡು, ಎಡ್ಡೆ ಪುದರ್ ಉಂಡು.
Thank you.
ತಾರಿ ಬೆಲ್ಲದ ಬಗ್ಗೆ ಕೇಳಿದ್ರಲ್ಲ, ಈಗ ಜಿರಳೆಗೆ ಮದ್ದು ಮತ್ತು ಇಲಿಗೆ ಮದ್ದು ಇದರ ಬಗ್ಗೆ ನೀವು ಕೇಳಿ. ಬೋರ್ಡ್ ನೋಡುವಾಗ ನಿಮ್ಗೆ ಗೊತ್ತಾಗಿರ್ಬೋದು ಏನು ಹೇಳ್ತಾರಂತ.
ನನ್ನ ಹೆಸರು ರಾಜ್ಕುಮಾರ್ ಅಂತ, ರೆಪ್ರೆಸೆಂಟಿಂಗ್ ವಿರೂಪಾಕ್ಷಿ ಎಂಟರ್ಪ್ರೈಸಸ್. ನಾವು ಆಲ್ಮೋಸ್ಟ್ ಹತ್ತು ವರ್ಷದಿಂದ ಈ ಪೆಸ್ಟ್ ಆರ್ಗ್ಯಾನಿಕ್ ಪೆಸ್ಟ್ ಕಂಟ್ರೋಲಿಂಗ್ ಪ್ರಾಡಕ್ಟ್ನ ಸೇಲ್ ಮಾಡ್ತಾ ಇದ್ದೀವಿ. ನಮ್ಮ ಯಾವುದೇ ಪ್ರಾಡಕ್ಟ್ ತಗೊಂಡ್ರು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇರುತ್ತೆ. ನಮ್ಮಲ್ಲಿ ಫಾಸ್ಟ್ ಮೂವಿಂಗ್ ಪ್ರಾಡಕ್ಟ್ ಅಂದರೆ ಜಿರಳೆ ಔಷಧಿ, ಹಲ್ಲಿ ಔಷಧಿ. ಇದು ಸ್ಪೆಷಾಲಿಟಿ ಅಂದರೆ ಇಂಡಿಯಾದಲ್ಲಿ ಫಸ್ಟ್ ಟೈಮು ಹತ್ತು ವರ್ಷದ ಹಿಂದ್ಗಡೆ ಆರ್ಗ್ಯಾನಿಕ್ ಲಿಸಾರ್ಡ್ ರೆಪಲೆಂಟ್ನ ಇಂಟ್ರೊಡ್ಯೂಸ್ ಮಾಡಿದ್ದೇ ನಾವು. ಅದಾದಮೇಲೆ ಈಗಿನ ಕಾಲದಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಎಲ್ಲ ವೆಹಿಕಲ್ಗೆ ಇಲಿ ಒಳಗೋಗಿ ವೈರ್ ಕಟ್ ಮಾಡ್ತಾ ಇದೆ, ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾ ಇದ್ದಾರೆ. ಅದಕ್ಕೆ ಒಂದು ಹೊಸ ತಂದಿದ್ವಿ. ಇದ್ರ ರಿಸಲ್ಟ್ ಏನಂದ್ರೆ, ಇದು ಒಂದು ಸ- ಎರಡು ವಾರ ಸ್ಪ್ರೇ ಮಾಡಿದ್ರೆ ಆರು ತಿಂಗಳು ಒಂದು ಇಲಿ ಎಂಟ್ರಿ ಆಗೋದಿಲ್ಲ. ಇದು ರ್ಯಾಟ್ ರೆಪಲೆಂಟ್. ಮತ್ತೆ ಹಲ್ಲಿದಾದರೆ ನಿಮಗೆ ಮೂರರಿಂದ ಆರು ತಿಂಗಳು ಒಂದು ಹಲ್ಲಿ ಇರೋದಿಲ್ಲ. ಮತ್ತೆ ಇದೆಲ್ಲ ಬಂದು ಫುಡ್ ಗ್ರೇಡ್ ಪ್ರಾಡಕ್ಟು, ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಮತ್ತೆ ವೆರಿ ಇಂಪಾರ್ಟೆಂಟು ಜಿರಳೆ ಔಷಧಿ. ಇದು ಒಂದು ಸಾರಿ ಅಪ್ಲೈ ಮಾಡಿದ್ರೆ ಮಿನಿಮಮ್ಮು ಒಂದು ವರ್ಷ ನಾವೇ ಗ್ಯಾರಂಟಿ ಕೊಡ್ತೀವಿ. Highest result six years Mangaluru customer. ಆ ಥರ ಯಾರಿಗಾದ್ರೂ ಏನಾದ್ರು ಪ್ರಾಡಕ್ಟ್ ಬೇಕಿದ್ದರೆ ಈ ನಂಬರ್ಗೆ, ಆ ನಂಬರ್ಗೆ ಫೋನ್ ಮಾಡಿದ್ರೆ ಹೋಮ್ ಡೆಲಿವರಿ ಮಾಡಿಕೊಡ್ತಾರೆ. Thank you very much.
ನಾನು ಕೂಡ ಇಲಿಗಳಿಗೆ ಮದ್ದನ್ನು ತಗೊಂಡೆ. ಇದು ನೋಡಿ, ತುಪ್ಪದ ಹೀರೆಕಾಯಿ, ಸೋರೆಕಾಯಿ ಮನೆಯಲ್ಲೇ ಬೆಳೆಸಿದಂಥದ್ದು, ಸಾವಯವ.
ಹಾಗೆ ಎಲ್ಲ ಸ್ಟಾಲ್ಗಳು ಇದ್ವು ಇಲ್ಲಿ. ಕೆಳಗೆ ಇದು ಕೆಳಗಡೆ ಇಳಿದು ಇನ್ನೊಂದು ಆವರಣದಲ್ಲಿದ್ದದ್ದು ತುಂಬ ಚೆನ್ನಾಗಿತ್ತು. ಗಡ್ಡೆಗಳನ್ನು ಮಾರಾಟ ಮಾಡ್ತಾಯಿದ್ರು. ಹಾಗೆ ಇವರು ಮನೆಯಲ್ಲೇ ಮಾಡಿದಂತಹ ಬೆಳೆಸಿದಂತಹ ಹಣ್ಣಿನ ಗಿಡ, ತರಕಾರಿ ಗಿಡಗಳಿಂದ ಮಾಡಿದಂಥ ಬೀಜಗಳನ್ನು ಮಾರಾಟ ಮಾಡ್ತಾಯಿದ್ರು. ಒಂದು ಪ್ಯಾಕೆಟಿಗೆ ಹತ್ತು ರೂಪಾಯಿ, ತುಂಬ ರೀಸನೇಬಲ್ ಆಗಿತ್ತು. ಹಾಗೆ ಇದು ಅವರೇ ಮಾಡಿದಂತಹ ತರಕಾರಿಗಳು ಮತ್ತು ಮೊಟ್ಟೆ ಎಲ್ಲ ಅವರೇ ಸಾಕಿದಂಥ ಕೋಳಿಯಿಂದ. ಮುಂದಕ್ಕೆ ಹೋದಾಗ ಇಲ್ಲಿ ಥರ ಥರದ ಪಕ್ಷಿಗಳನ್ನು ಗೂಡಲ್ಲಿ ಹಾಕಿದರು. ಎಷ್ಟು ಪಕ್ಷಿಗಳು ಇತ್ತು ಅಂತ ಹೇಳಿದರೆ, ಕೋಳಿಗಳನ್ನು ಕೂಡ ಇಲ್ಲಿ ಯಾವ ರೀತಿಯಲ್ಲಿ ಸಾಕಣೆ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ರು. ಕೆಲವೊಂದು ಪಕ್ಷಿಯ ಗೂಡುಗಳನ್ನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ, ಎಲ್ಲವನ್ನ ತೋರಿಸ್ಲಿಕ್ಕೆ ಆಗಲಿಲ್ಲ. ನೋಡಿ, ಕಲರ್ ಕಲರಾಗಿ ತುಂಬ ಚೆನ್ನಾಗಿತ್ತು. ಅವುಗಳ ಕೂಗು ಮಾತ್ರ ಕೇಳಲಿಕ್ಕೆ ಆಗ್ತಿರ್ಲಿಲ್ಲ, ತುಂಬ ಅರಚಾಡ್ತಿದ್ವು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ. ಎಲ್ಲವನ್ನ ನೋಡ್ತಾ ನಾನು ಮುಂದಕ್ಕೆ ಹೋಗ್ತಾ ಇದ್ದೇನೆ, ನೀವು ಕೂಡ ನೋಡ್ಕೊಳ್ಳಿ. ಸೆಲ್ಫಿ ಸ್ಟೇಜ್ ಕೂಡ ಮಾಡಿದರು ಇಲ್ಲಿ. ಪಕ್ಷಿಯನ್ನು ಬೇಕಾದರೆ ನೀವು ಕೈಯಲ್ಲಿ ಹಿಡಿದು ಫೋಟೋ ತೆಗಿಬೋದು, ಹಂಡ್ರೆಡ್ ರುಪೀಸ್ ಮಾತ್ರ. ಹಾಗೆ ಮೊಲ ನೋಡಿ, ನೋಡಿದೆ ಸ್ಟ್ಯಾಂಡ್ ಇದೆ ಅಲ್ಲ, ಇಲ್ಲಿ ನಿಂತು ನೀವು ಫೋಟೋ ತೆಗಿಬೋದು. ಹಾಗೆ ಮುಂದಕ್ಕೆ ಹೋಗೋಕೆ ನೋಡಿ ಕೋಳಿಗಳು, ತರಾವಳಿಯ ಕೋಳಿಗಳಿದ್ವು. ನಿಮಗೆ ಯಾವುದು ಗೆರಸಿ ಬೇಕು ಅಂದರೆ ಬುಟ್ಟಿ ಗೆರಸಿ ಎಲ್ಲವೂ ಮಾರಾಟ ಹಾಕಿದ್ರು. ಮುಂದಕ್ಕೆ ಹೋಗುವಾಗ ನೋಡಿದ್ದು ಕ್ಯಾಟ್ ಅಂದರೆ ಬೆಕ್ಕುಗಳು, ಏನು ಬೇಕು ಅಂತ ಗೊತ್ತಾಗಲಿಲ್ಲ ನನಗೆ. ಅದಕ್ಕಿಂತ ಮುಂದೆ ಹೋದರೆ ನಿಮಗೆ ಬೇಕಾದಷ್ಟು ಅಕ್ವೇರಿಯಮ್ಸ್ ಇತ್ತು. ಅಂದರೆ ನಿಮಗೆ ಅಲಂಕಾರಿಕ ಮತ್ಸ್ಯಗಳ ಬಗ್ಗೆ ತಿಳಿಸ್ಕೊಡ್ತಾಯಿದ್ರು. ಅದರದ್ದು ಎಲ್ಲ ಫೋಟೋ ತೆಗಿಲಿ ನೋಡಿ, ಹಾವನ್ನು ಕೂಡ ಇಟ್ಟಿದ್ರು ಅಲ್ಲಿ. ಹಾಗೆ ಇಲ್ಲಿ ಕೂಡ ಬಾಟ್ಲಲ್ಲಿ ಕೂಡ ಫಿಶ್ ಹಾಕಿ ಮಾರಾಟ ಮಾಡ್ತಾಯಿದ್ರು. ನಾನು ಎಲ್ಲವನ್ನು ತೋರಿಸಿದರೆ ತುಂಬ ಉದ್ದಾಗ್ತದೆ ಅಂತ ಎಲ್ಲ ಶಾರ್ಟಾಗಿ ತೋರಿಸ್ತಾ ಇದ್ದೇನೆ. ಕೆಳಗೆ ಬಂದರೆ ನಿಮಗೆ ಏನು ತಿಂಡಿ ಬೇಕು ನೋಡಿ, ಎಲ್ಲನೂ ಇತ್ತು. ಚರ್ಮುರಿಯಿಂದ ಹಿಡಿದದ್ದು ಮೊಮೋಸ್ವರೆಗೆ ಎಲ್ಲವೂ ಮಾರಾಟ ಮಾಡ್ತಾಯಿದ್ರು. ನೋಡಿ ಇಲ್ಲಿ ಚರ್ಮುರಿ, ಮಾವಿನಕಾಯಿ ಎಲ್ಲನೂ ಮಾರಾಟ ಮಾಡ್ತಿದ್ರು. ಹಾಗೆ ಇವರು ಮಶ್ರೂಮ್ ಕಟ್ಲೇಟನ್ನು ಮಾರಾಟ ಮಾಡ್ತಿದ್ರು. ತುಂಬ ಹೈಜೆನಿಕ್ ಆಗಿತ್ತು. ಅವರೇ ಮಶ್ರೂಮನ್ನು ಬೆಳೆಸಿ ಕೂಡ ಅಲ್ಲಿ ತೋರಿಸ್ತಾ ಇದ್ರು, ಪ್ರತ್ಯಕ್ಷತೆ ಇತ್ತು. ನೋಡಿ ಇದೆ ಮಶ್ರೂಮ್ ಹೇಗೆ ಬೆಳೀತದೆ ಅಂತ. ಅದರಿಂದನೇ ಹೈಜಿನಿಕ್ ಆಗಿ ಮಾಡ್ತಾಯಿದ್ರು. ತುಂಬ ಖುಷಿ ಆಯಿತು ನೋಡಿ. ಇದು ನೋಡಿ ಸಿಮೆಂಟ್ ಆವರಣ ಅವರೇ ರೆಡಿ ಮಾಡಿ ತಂದು ಫಿಕ್ಸ್ ಮಾಡ್ತಾಯಿದ್ರು. ಹಾಗೆ ಡ್ರ್ಯಾಗನ್ ಫ್ರೂಟಿಗೆ ಬೇಕಾದಂತಹ ಸ್ಟ್ಯಾಂಡ್, ಪೆಪ್ಪರ್ಗೆ ಬೇಕಾದಂತಹ ಸ್ಟ್ಯಾಂಡ್ ಕೂಡ ಇಲ್ಲಿದ್ರು. ಈ ವ್ಲೋಗನ್ನು ನೋಡಿದ್ರಲ್ಲ, ಇನ್ನು ನಿಮಗೆ ಹೊಸ ವ್ಲೋಗ್ನೊಂದಿಗೆ ಸಿಗ್ತೇನೆ. ಪುರ್ಸೊತ್ತು ಮಾಡಿ ನೋಡಿದ್ದಕ್ಕೆ thank you. ಈ ವ್ಲೋಗಿಗೊಂದು ಲೈಕ್ ಕೊಡಲಿಕ್ಕೆ ಮರಿಬೇಡಿ, ಕಮೆಂಟ್ ಹಾಕ್ಲಿಕ್ಕಂತೂ ಮರೀಲೇಬೇಡಿ. ಎಲ್ರಿಗೂ ಇದನ್ನು ಶೇರ್ ಮಾಡಿ.